ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. So welcome back to my YouTube channel again. ಇವತ್ತು ನಾನು ಯಾವ ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ ಗೊತ್ತಾ? ಲಾಸ್ಟ್ ಟೈಮ್ ನಾನು ಗಣಪತಿ ಮೂರ್ತಿಗಳನ್ನು ಯಾರು ನಿರ್ಮಾಣ ಮಾಡ್ತಾರೆ, ಯಾವ ಗ್ರೂಪು, ಎಲ್ಲಿ, ಹೇಗೆ ಎಲ್ಲ ಡೀಟೇಲಾಗಿ ತೋರಿಸಿದ್ದೆ. ಯಾರೆಲ್ಲ ವಿಡಿಯೋ ನೋಡ್ಕೊಂಡು ಬಂದಿಲ್ಲ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಒಮ್ಮೆ ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ. ಹಾಗೆ ಇವತ್ತು ನಾನು ಆ ಮೂರ್ತಿಗಳೆಲ್ಲ ರೆಡಿ ಆದಮೇಲೆ ಸಾರ್ವಜನಿಕ ಸ್ಥಳಗಳಿಗೆ, ಮನೆಗಳಿಗೆ, ಅಂಗಡಿಗಳಿಗೆ ತೊಗೊಂಡೋಗ್ತಾರಲ್ವ, ಆ ಮೊಮೆಂಟನ್ನು ಕ್ಯಾಪ್ಚರ್ ಮಾಡಿದ್ದೆ. ಆ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಮತ್ತೇನೆಂದರೆ, ಆ ಮೊಮೆಂಟಲ್ಲಿ ಆ ಗ್ರೂಪಿಗೆ, ಅಂದರೆ ಯಾರೆಲ್ಲ ಮೂರ್ತಿಗಳನ್ನು ರೆಡಿ ಮಾಡಿದಾರಲ್ವ ಆ ಗ್ರೂಪಿಗೆ ಮತ್ತು ನನಗೆ ಒಂದು ಕಡೆ ಸಂತೋಷ ಅಂತಾದರೆ ಇನ್ನೊಂದು ಕಡೆ ತುಂಬಾ ಮನಸ್ಸಿಗೆ ಬೇಸರ ಆಯಿತು. ಅದು ಯಾಕೆ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಸೊ ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡ್ದಂಗೆ ನೋಡ್ಕೊಂಡು ಬನ್ನಿ, ಓಕೆನಾ?
ಸೊ ಫೈನಲಿ ಗಣಪತಿಯ ವಿಗ್ರಹಗಳನ್ನು ಕಳಿಸಿಕೊಡುವ ಟೈಮ್ ಆಗಿದೆ. ಅದಕ್ಕಾಗಿ ಎಲ್ಲರೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಮನೆಗೆ ಕೊಂಡೋಗುವ ಜನರು ಪ್ರಾರ್ಥನೆಯೊಂದಿಗೆ ವಿಗ್ರಹವನ್ನು ಕೊಂಡೋಗ್ತಾ ಇದ್ದಾರೆ. ಹಾಗೆ ಎಲ್ಲ ರೀತಿಯಿಂದ ಈಗ ಸಿದ್ಧತೆ ನಡೀತಾ ಇದೆ ನೋಡಿ, ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಯಾಕಂದರೆ ಸಾರ್ವಜನಿಕ ಸ್ಥಳಗಳಿಗೆ ಮತ್ತು ಮನೆಗಳಿಗೆ ಕೊಂಡೋಗುವ ಜನರು ಒಬ್ಬರಾದ ಕೂಡಲೇ ಒಬ್ಬರು ಬರ್ತಾನೆ ಇರ್ತಾರೆ ನೋಡಿ. ತಿರ್ಗಾ ಇನ್ನೊಬ್ಬರು ಬಂದರು, ಹೀಗೇ ಕಂಟಿನ್ಯೂ ಆಗ್ತಾ ಇರುತ್ತೆ. ಇನ್ನು ಫೈನಲಿ ಕೆಲವೊಂದು ವಿಗ್ರಹಗಳಿಗೆ ಆಯುಧಗಳನ್ನು ಇಡೋದು ಬಾಕಿ ಇದೆ, ಅದನ್ನು ಕೂಡ ಯತೀಶ್ ಅವರು ಇಡ್ತಾ ಇದ್ದಾರೆ. ಹಾಗೆ ಎಲ್ಲ ಗಣಪತಿಯ ವಿಗ್ರಹಗಳು ನೋಡಿ ಎಷ್ಟು ಚಂದ ಕಾಣ್ತಿವೆ ಅಂದರೆ ಒಂದಕ್ಕಿಂತ ಒಂದು ಚೆಂದಾಗಿ ಕಂಗೊಳಿಸ್ತಾ ಇದ್ದಾವೆ. ಹಾಗೆ ಅಲ್ಲಿದ್ದವರಿಗೆ ಎಲ್ರಿಗೂ ಕೂಡ ಒಂಥರ ಬೇಸರ ಕೂಡ ಆಗ್ತಿದೆ ಮನಸ್ಸಿಗೆ, ನನಗೂ ಕೂಡ ಹಾಗೆ ಆಗ್ತಿದೆ. ಯಾಕಂದರೆ ಒಂದೂವರೆ ತಿಂಗಳಿಂದ ಅವರೆಲ್ಲ ಒಂದು ಮಣ್ಣಿನ ಮುದ್ದೆಯಿಂದ ಈ ರೀತಿ ವಿಗ್ರಹಗಳನ್ನು ಮಾಡಿ, ಈ ರೀತಿ ಕಷ್ಟಪಟ್ಟು ಶ್ರಮಪಟ್ಟು ಇಷ್ಟು ಚೆನ್ನಾಗಿ ಮಾಡಿ, ಅದೊಂದು ರೀತಿ ಅಟ್ಯಾಚ್ಮೆಂಟ್ ಬೆಳೆದಿರತ್ತಲ್ವ ಮೂರ್ತಿಗೂ ನಮಗೂ. ಹಾಗೆ ಎಲ್ಲರಿಗೂ ಕೂಡ ಆ ಗ್ರೂಪಲ್ಲಿ ಬೇಸರ ಆಗ್ತಾಯಿತ್ತು. ಹಾಗೆ ಒಂದು ಕಡೆ ಸಂತೋಷ ಹೌದು ಪೂಜೆಗೆ ಅಂತ, ಇನ್ನೊಂದು ಕಡೆ ಅದೊಂದು ರೀತಿ ಅಟ್ಯಾಚ್ಮೆಂಟಿಂದ ಬೀಳ್ಕೊಡ್ತೇವಲ್ವ, ಅದು ಕೂಡ ಬೇಸರ.
ಇನ್ನೇನು ಸುರತ್ಕಲ್ ಗಣಪತಿ ಹೊರಡುವ ಸಮಯ ಆಯಿತು. ಪೂಜೆಗಾಗಿ ಎಲ್ಲರೂ ತಯಾರಿ ನಡೆಸ್ತಾ ಇದ್ದಾರೆ. ಏನೆಲ್ಲ ಇನ್ನು ಫೈನಲ್ ಆಗಿ ಆಗಬೇಕು ಗಣಪತಿಗೆ ಅದೆಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಪದ್ಮನಾಭ ಅವರ ತಮ್ಮ ಯೋಗೇಶ್ ದೇವಾಡಿಗ ಅವರು ಕೂಡ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಜನರೆಲ್ಲ ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗೆ ಪದ್ಮನಾಭ ಅವರ ಮಗಳು ಅಳಿಯ ಅಕ್ಕ ಎಲ್ಲ ಕಾಯ್ತಾ ಇದ್ದಾರೆ. ಹಾಗೆ ರವಿಕುಮಾರ್ ಸುರತ್ಕಲ್ ಅವರು ಇದ್ದಾರೆ ನೋಡಿ ಇಲ್ಲಿ. ಈ ಸುರತ್ಕಲ್ ಗಣಪತಿ ಸರ್ವಾಲಂಕಾರದಿಂದ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ನೋಡಿ. ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ. ತುಂಬ ವಿಜೃಂಭಣೆಯಿಂದ ಬೀಳ್ಕೊಡಲಾಗತ್ತೆ ಗಣಪತಿಯನ್ನು. ಹಾಗೆ ಈ ವರ್ಷ ಸುರತ್ಕಲ್ ಗಣಪತಿಯ ಪೂಜೆಯ ನೇತೃತ್ವ ವಹಿಸಿಕೊಂಡ ಸುದೇಶ್ ಕುಮಾರ್ ಅವರು, ಪದ್ಮನಾಭ ಅವರ ಅಳಿಯ ವಿಜಯ್ ಎಲ್ಲ ಸೇರಿ ಕಾಯ್ತಾ ಇದ್ದಾರೆ.
ಕಾರ್ಯಕ್ರಮವನ್ನು ಉತ್ತರೋತ್ತರ ಅಭಿವೃದ್ಧಿ ಮಾಡಿಕೊಟ್ಟು ಮಾಡಿದಂಥ ಅವರಿಗೆ ಎಲ್ಲರಿಗೂ ಆ ಮಹಾಗಣಪತಿಯು ಶ್ರೇಯಸ್ಸನ್ನು ಮಾಡಿಕೊಟ್ಟು ಅನುಗ್ರಹ ಮಾಡಬೇಕು ಅಂತ ಮಹಾಗಣ.
ಹಾಗೆ ಉಮೇಶ್ ಇಡ್ಯ ಅವರ ಇಂಪಾದ ಸ್ಯಾಕ್ಸೋಫೋನ್ ವಾದ್ಯ ಮೇಳದೊಂದಿಗೆ ನಮ್ಮ ಸುರತ್ಕಲ್ ಗಣಪತಿ ಬೀಳ್ಕೊಡ್ತಾ ಇದೆ ನೋಡಿ. ಇನ್ನು ಕಿನ್ನಿಗೋಳಿ ಮಹಾಗಣಪತಿ ರೆಡಿಯಾಗಿದೆ. ಹಿರಿಯರ ನೇತೃತ್ವದಲ್ಲಿ ಪಾಶಾಂಕುಶವನ್ನು ವಾದ್ಯಮೇಳ ಸಮೇತ ಇಡಲಾಗ್ತಾ ಇದೆ ನೋಡಿ. ಅದರ ನಂತರ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಅದು ಕೂಡ ಬೀಳ್ಕೊಡತ್ತೆ ಇಲ್ಲಿಂದ. ಕಿನ್ನಿಗೋಳಿ ಗಣಪ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಿದ್ದಾರಲ್ವ. ಹಾಗೆ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಈ ಗಣಪ ಕೂಡ ಬೀಳ್ಕೊಡ್ತಾ ಇದೆ ವಾದ್ಯಮೇಳ ಸಮೇತ ಕಿನ್ನಿಗೋಳಿಗೆ ಹೋಗುವಂಥದ್ದು.
ಜನತಾ ಕಾಲೋನಿಯ ಜನತೆ ನೋಡಿ ಸಮವಸ್ತ್ರ ಧರಿಸಿಕೊಂಡು ಎಷ್ಟು ಶಿಸ್ತಾಗಿ ಬಂದು ಗಣಪನನ್ನು ಕರ್ಕೊಂಡು ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾರೆ ಉತ್ಸುಕತೆಯಿಂದ. ಹಾಗೆ ಈ ಗಣಪ ಕೂಡ ವಾದ್ಯಮೇಳ ಸಮೇತ ವಿಜೃಂಭಣೆಯಿಂದ ಹೋಗುವಂಥದ್ದು. ಮಧ್ಯೆ ಮಧ್ಯೆ ಕೆಲವರು ಮನೆಗೂ ಕೂಡ ಕೊಂಡೋಗೋರು ಕೊಂಡೋಗ್ತಾ ಇದ್ದಾರೆ. ಹಾಗೆ ನೋಡ್ಕೊಂಡು ಬನ್ನಿ. ಅಂತೂ ಜನತಾ ಕಾಲೋನಿ ಗಣಪ ಕೂಡ ಹೊರಟಾಯಿತು. ಪ್ರತಿಯೊಂದು ಗ್ರೂಪಿನವರು ನೋಡಿ ತಮ್ಮ ಗಣಪನನ್ನು ಕೊಂಡೋಗುವಾಗ ಎಷ್ಟು ಉತ್ಸಾಹ, ಎಷ್ಟು ಖುಷಿ ನೋಡಿದ್ರಲ್ವಾ? ಪಕ್ಷಿಗೆರೆ ಗಣಪತಿಯನ್ನು ಈಗ ರೆಡಿ ಮಾಡ್ತಾ ಇದ್ದಾರೆ ಪದ್ಮನಾಭ ಅವರು, ಅವರ ತಮ್ಮ ಯೋಗೇಶ್ ದೇವಾಡಿಗ ಅವರು, ಮತ್ತು ಅವರ ಅಳಿಯ ವಿಜಯ್, ಮತ್ತು ಗ್ರೂಪಿನ ಯತೀಶ್, ವಾಸುದೇವ, ರತ್ನಾಕರ ಇವರೆಲ್ಲ ಸೇರ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ಪಕ್ಷಿಗೆರೆ ಗ್ರೂಪಿನ ಸದಸ್ಯರುಗಳು ನೋಡಿ ಎಷ್ಟು ಖುಷಿಯಿಂದ ನಗಾಡ್ತಾ ಇದ್ದಾರೆ. ಕಾತರದಿಂದ ಕಾಯ್ತಾ ಇದ್ದಾರೆ ಎಲ್ಲರೂ ಕೂಡ. ಸಂತೋಷ ಅಲ್ವಾ? ಇನ್ನು ಪೂಜೆ ಆರಂಭ ಆಗತ್ತೆ ನೋಡಿ. ಹಾಗೆ ಗ್ರೂಪಿನಲ್ಲಿ ಒಂದು ಪುಟ್ಟ ಪೋರ ಕೂಡ ಬಂದಿದ್ದಾನೆ ನೋಡಿ, ಅವನದ್ದು ಕೂಡ ಸೇವೆ ಉಂಟು. ಈ ದೇವರಿಗೆ ನೋಡ್ತಾ ಇದ್ದಾನೆ ನೋಡಿ. ಹಾಗೆ ಗಣಪನ ಪೂಜೆಗೆ ಅವನ ಕಡೆಯಿಂದನೂ ಸೇವೆ ನಡೀತಿದೆ ನೋಡಿದ್ರಾ? ಇನ್ನು ಪಕ್ಷಿಗೆರೆ ಗಣಪ ಕೂಡ ಹೊರಟಾಯಿತು. ಎಲ್ಲರ ಮನೆ ಗಣಪ ಕೂಡ ಕೊಂಡೋಗಾಯಿತು. ಎಲ್ಲಾನು ಖಾಲಿ ಖಾಲಿ ಇನ್ನು.
ಆ ಗಣಪತಿಯ ಮೂರ್ತಿಗಳು ಒಂದಾದರ ನಂತರ ಒಂದು ಹೋಗಿ ಆಯಿತು. ನಮಗೆಲ್ಲರಿಗೂ ಗಣಪತಿಯ ಮೂರ್ತಿಯನ್ನು ಮಾಡುವ ಗ್ರೂಪಿಗೂ ನಮಗೂ ಒಂದು ಕಡೆ ಸಂತೋಷ, ಒಂದು ಕಡೆ ಬೇಸರ. ಇದೆಲ್ಲ ಸಮ್ಮಿಶ್ರ ಭಾವನೆಗಳೊಂದಿಗೆ ನಾವು ಗಣಪತಿಯನ್ನು ಬೀಳ್ಕೊಟ್ಟೆವು.
ಎಲ್ಲ ಗಣಪತಿ ಮೂರ್ತಿಗಳನ್ನು ಹೇಗೆ ವಿಜೃಂಭಣೆಯಿಂದ ಕೊಂಡೋದ್ರು ಅಂತ ಇನ್ನೊಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಒಳ್ಳೆ ವೀಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.